ಎಕರೆಗೆ ಮಿಕ್ಸ್ ಮಾಡಿ ಕೊಡ್ಬೇಕ್ರಿ, ಗೊಬ್ಬರ ಜೊತೆ ಎಲ್ಲ ಮಿಕ್ಸ್ ಮಾಡಿ ಕೊಡೋದು.
ಹಾಂ.
ಅದೇನಾಗಿತ್ತು, ನೀರು water holding ಕೆಪಾಸಿಟಿನ ಇಟ್ಕೊಂಡಿರ್ತೀವಿ. ನೀವು ಒಂದ್ ಎಕರೆ ಹಾಕೋಸಿಂದ ಎರಡು ಎಕರೆ ಹಾಸಿದ್ರು ಕೂಡ ಒಳ್ಳೆ ರಿಸಲ್ಟ್ ಬರುವಂಥದ್ದು ರೀ. ಆಮೇಲೆ ನೀರು ಎಂಟತ್ತು ಸರಿ ಕಂಟಿನ್ಯೂ ಹಾಸ್ತಿರ್ತಾರೆ, ನೀರಿನ ಪ್ರಾಬ್ಲಮ್ ಇರ್ತೈತಿ, ಆ water holding capacity ಮಾಡುವಂಥದ್ದು ರೀ. ಆಮೇಲೆ ಆ ಥರ ಯಾವಾಗಲೂ ಮಣ್ಣು ಮೃದುವಾಗಿರಂಗ ನೋಡ್ಕೊಂತ ಸರ್.
ಹ್ಞೂ.
ಇದು ಒಂದು ಪ್ಯಾಕೆಟ್ ಒಂದು ಎಕರೆಗೆ ಹಾಕೊಂಡ್ರಿ ಸಾವಿರದ ಐವತ್ತು ರೂಪಾಯಿ ರೀ.
ಅಷ್ಟೇ.
ಒಂದು ಪೀಕಿಗೆ ಒನ್ ಟೈಮ್ ರೀ, ಆರು ತಿಂಗಳು ಬರ್ತೈತ್ರಿ ಇದು.
ಸರ್, ನೀವು ಅಡಿಕೆಗೆ ಹೇಳಿದ್ರಲ್ಲ ಸರ್.
ಮಳೆನೇ ಬೇಡ ಹಂಗಾದ್ರೆ.
ಏನ್ರಿ?
ಮಳೆ ಒಂದ್ಸರಿ ಬಂದ್ರೆ ಸಾಕು. ಬೇರೆ ಬ ಮಳೆ ಒಂದ್ ಎರಡು ಮೂರು ಸರಿ ಬಂದ್ರೆ ಪೀಕ್ ಬಂದ್ಬಿಡುತ್ತೆ.
ಮಳೆ ಫಿಫ್ಟಿ ಹಾಂ ಸರ್. ಬರುತ್ತೆ ಸರ್. ಏನು ಗೊತ್ತಾ, ವಾಟರ್ ಕೆಪಾಸಿಟಿ ಫಿಫ್ಟಿ ಪರ್ಸೆಂಟ್ ಕಮ್ಮಿ ಆತಂದ್ರು ನೀರು ಯಾವಾಗಲೂ ಈ ಥರ ನೋಡ್ರಿ, ಇದು ಯಾವಾಗ ಹಸಿ ಆಗಿತ್ತಲ್ಲ ಆ ಥರ ಹಸಿಯಾಗಿ ನೋಡ್ಕೊತೈತ್ರಿ ಅದು.
ಹಾಂ. ಹ್ಞೂ.
ಆಮೇಲೆ ಮಣ್ಣಿನ ಫಲವತ್ತತೆ ಮುಂದೆ ಮುಂದೆ ಮಣ್ಣಿನ ಫಲವತ್ತತೆ ಹೋಗೋದಿಲ್ಲ ರೀ. ಈಗ ನೀರು ಬಂದ ಹರ್ಕೊಂಡು ಹೋಗ್ಬಿಡ್ತೈತಿ. ಬಟ್ ಇದು ಜಲ್ ಇತ್ತಂದ್ರೆ
ಇದು ಎಷ್ಟು ಎಷ್ಟು ಆಳ್ದಾಗಿದ್ರೆ ಇದು ನಿನ್ ಕೆಲಸ ಆಗುತ್ತೆ ಇದು ನಮ್ಗೆ.
ಯಾವ ಸರ್, ರೂಟ್ಸ್ ಎಷ್ಟು ಮಟ್ಟ ಇರುತ್ತೆ ಅಲ್ಲಿ ಮಟ್ಟ ಇರುತ್ತೆ ಸರ್ ರೂಟ್ಸ್.
ಹ್ಞೂ.
ಇದು ರೂಟ್ಸ್ ಹೋಗುತ್ತೆ ಸರ್, ಒಂದು ಒಂದು ನಮ್ಮ ಮೂರು ಲೇಯರಿಗೆ ಹೋಗಿರ್ತೈತ್ರಿ ಅದು ರೂಟ್ಸ್. ಇವತ್ತು ರೂಟ್ಸ್ ಏನು ವೈಟ್ ರೂಟ್ಸ್ ಏನು ತಾಯಿ ಬೇರೆ ತಂತು ಬೆಳೆ ಎಲ್ಲಿ ಮಟ್ಟ ಹೋಗುತ್ತೋ ಅಲ್ಲಿ ಮಟ್ಟ ಕೆಪಾಸಿಟಿ ಇರುವಂಥ ಸರ್.
ಮರಗಳಿಗೆ ಆದ್ರೆ ಎಷ್ಟು.